ಈ ಹೇರ್ ಕಲರ್ನ ಒಂದು ಸರಿ ಯೂಸ್ ಮಾಡಿದ್ರೆ ಮತ್ತೆ ಬೇರೆ ಯಾವುದೇ ಹೇರ್ ಕಲರ್ನ ಯೂಸ್ ಮಾಡಲ್ಲ, ಕಪ್ಪಾಗುತ್ತೆ, ಬಿಳಿ ಕೂದಲು ಒಂದು ಕೂಡ ಇರಲ್ಲ. ನಮಸ್ಕಾರ, welcome to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು 5 ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ತೊಳೆದು ಬಿಟ್ಟಿಟ್ಕೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ಅದರಲ್ಲಿರುವ ಬೀಜನ ಹಾಕೋಬಾರ್ದು, ಬೀಜನ ತೆಗೆದ್ಬಿಡಬೇಕು. ಬೀಜ ಹಾಕ್ಕೊಂಡ್ರೆ ಹೇರ್ ಕಲರ್ ಚೆನ್ನಾಗಿ ಬರಲ್ಲ, ಅದರಿಂದ ಬೀಜನ ತೆಗಿಬೇಕು. ನೀಟಾಗಿ ಕಟ್ ಮಾಡಿ ತೆಗೆದಿಟ್ಕೋಬೇಕು. ಇದು ಇವಾಗ ಎಲ್ಲ ಕಡೆ ಸಿಗುತ್ತೆ ನೆಲ್ಲಿಕಾಯಿ, ಬೇರೆ ನೆಲ್ಲಿಕಾಯಿ ಯಾವುದು ಆಗಲ್ಲ, ಬೆಟ್ಟದ ನೆಲ್ಲಿಕಾಯಿಯೇ ತೊಗೋಬೇಕು. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಹಾಕ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಕಪ್ಪಾಗುತ್ತೆ ಮತ್ತು ಉದ್ದ ಕೂಡ ಬೆಳೆಯುತ್ತೆ, ಹೇರ್ ಫಾಲ್ ಆಗಲ್ಲ. ಬೇಕಾದ್ರೆ ಟ್ರೈ ಮಾಡಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಆದಮೇಲೆ ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕೋಬೋದು. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನಾನು ನೀರೇನು ಹಾಕ್ಕೊಳ್ತಿಲ್ಲ, ನಿಮಗೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕೋಬೋದು. ಇದನ್ನು ರುಬ್ಕೊಂಡಿದ್ದೀನಿ, ನೈಸಾಗಿ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ನಾನು ಒಂದು ಸ್ಟ್ರೈನರ್ಗೆ ಹಾಕಿ ಬರೀ ಅದರ ರಸನ ಮಾತ್ರ ತೆಗೆದಿಟ್ಕೊಳ್ತಾ ಇದ್ದೀನಿ. ನೀವು ವೈಟ್ ಬಟ್ಟೆ ಆಗಲಿ, ಕಾಟನ್ ಬಟ್ಟೆ, ಯಾವುದಾದ್ರೂ ಬಟ್ಟೆಯಲ್ಲಾದರೂ ಕೂಡ ಸೋದಿಸ್ಕೋಬೋದು. ಈ ಥರ ಪ್ರೆಸ್ ಮಾಡಿದ್ರೆ ನಿಮಗೆ ಅದರ ರಸ ಎಲ್ಲ ಬಂದುಬಿಡುತ್ತೆ. ನೀವು ಬಟ್ಟೆಯಲ್ಲಿ ಈಸಿಯಾಗಿ ಮಾಡ್ಕೋಬೋದು. ಇದನ್ನು ನಾನು ಕಬ್ಬಿಣದ ಬಾಣಲಿಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಕಬ್ಬಿಣದ ಬಾಣಲಿಯಲ್ಲಿ ಮಾಡಿದ್ರೆ ಹೇರ್ ಕಲರ್ ಬ್ಲ್ಯಾಕ್ ಆಗುತ್ತೆ. ಅದು ಕಬ್ಬಿಣದ ಬಾಣಲಿಯಲ್ಲೇ ಮಾಡ್ಕೋಬೇಕು, ಆವಾಗ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿ ತೆಗೆದ್ರೆ ಅದರ ನೀರೆಲ್ಲ ಕ್ಲೀನಾಗಿ ಬರುತ್ತೆ. ಬಟ್ಟೆಯಲ್ಲಿ ಕೂಡ ಮಾಡ್ಕೊಳ್ಳೋದು ಈಸಿ. ನೀವು ಈ ಥರ ನೀಟಾಗಿ ತೆಗೆದಿಟ್ಕೊಂಡಾದಮೇಲೆ ನೋಡಿ, ಇವಾಗ ಕ್ಲೀನಾಗಿ ಪ್ರೆಸ್ ಮಾಡಿ ಒಂದು ಚೂರು ಕೂಡ ನೀರಿರಬಾರ್ದು. ಸಪ್ರೇಟಾಗಿ ನೀರನ್ನು ಬಾಣಲೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇವಾಗ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಬೀಟ್ರೂಟನ್ನು ನಾನು ಫಸ್ಟು ಕ್ಲೀನಾಗಿ ಅದರ ಸಿಪ್ಪೆನ ತೆಗೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ ಹಾಕ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಒಂದು ಒಳ್ಳೆ ಶೈನಿಂಗ್ ಬರುತ್ತೆ. ಅದರಿಂದ ಬೀಟ್ರೂಟ್ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು ಮತ್ತು ಕೂದಲು ಕೂಡ ಸಾಫ್ಟ್ ಆಗುತ್ತೆ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ನೀವು ಹಾಗೆ ಕೂಡ ತುರಿದು ಬಿಟ್ಟು ಕೂಡ ಅದರ ರಸನ ಹಾಕ್ಕೋಬೋದು, ಇಲ್ಲ ಮಿಕ್ಸಿ ಮಾಡಿಕೊಂಡ್ರೆ ಅದರ ರಸ ಚೆನ್ನಾಗಿ ಬಿಡುತ್ತೆ. ಅದರಿಂದ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ.
ಗ್ರೈಂಡ್ ಮಾಡೋಕ್ಕಾಗಿಲ್ಲ ಅಂದರೆ ಚಿಕ್ಕದಾಗಿ ತುರಿದು ಬಿಟ್ಟು ಅದರ ರಸನೂ ಹಾಕೋಬೋದು. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಮಗೆ ರುಬ್ಬಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೈಸಾಗಿ ರುಬ್ಕೋಬೇಕು. ನಾವು ನೆಲ್ಲಿಕಾಯಿ ಯಾವ ಥರ ರುಬ್ಕೊಂಡಿದ್ದೀವಿ ಅದೇ ಥರನೇ ರುಬ್ಕೋಬೇಕು. ನೋಡಿ, ನಾನು ನೀರು ತೋರಿಸ್ತಾ ಇದ್ದೀನಿ. ನೆಲ್ಲಿಕಾಯಿ ರಸ ತೊಗೊಂಡಿದ್ದೀನಲ್ಲ, ಅದು ಕಪ್ಪಾಗ್ತಿದೆ, ಆಲ್ರೆಡಿ ಬ್ಲ್ಯಾಕ್ ಕಲರ್ ಬರ್ತಾಯಿದೆ. ಇವಾಗ ಬೀಟ್ರೂಟ್ ರಸನ ನೆಲ್ಲಿಕಾಯಿ ರಸ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೋಬೇಕು. ಇದನ್ನು ಕೂಡ ನೀವು ಬಟ್ಟೆಯಲ್ಲಿ ಫಿಲ್ಟ್ರ್ ಮಾಡ್ಕೋಬೋದು, ಇಲ್ಲ ನೀವು ತುರಿದು ಬಿಟ್ಟು ಕೂಡ ಈ ಥರ ಸ್ಪೂನಲ್ಲಿ ಪ್ರೆಸ್ ಮಾಡಿಕೊಂಡ್ರೆ ಅದರ ರಸ ಚೆನ್ನಾಗಿ ಬರುತ್ತೆ. ಗಟ್ಟಿಯಾಗಿ ತಗೊಂಡ್ರೆ ಚೆನ್ನಾಗಿರುತ್ತೆ ನೀರು ಹಾಕ್ಕೊಳ್ಳೋದಕ್ಕಿಂತ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೀಟ್ರೂಟ್ ರಸ ಮತ್ತು ನೆಲ್ಲಿಕಾಯಿ ರಸ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ಸ್ಟವ್ ಆನ್ ಮಾಡಿ ಕುದಿಯೋಕೆ ಇಟ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೋಬೇಕು. ಇದು ಗಟ್ಟಿ ಆಗಬೇಕು, ಅಷ್ಟು ಅಲ್ಲಿ ತನಕ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನ ತಿರುಗಿಸ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ತಿರುಗಿಸ್ತಾ ಇರಬೇಕು. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿನಿ. ಅದಕ್ಕೆ ನಾನು ದಾಸವಾಳದ ಎಲೆ ತೊಗೊಂಡಿದ್ದೀನಿ. ಎಷ್ಟು ಬೇಕಾದ್ರೂ ತಗೋಬೋದು. ಇದು ಒಂದು ಕಂಡೀಷ್ನರ್ ಯಾವ ಥರ ಯೂಸ್ ಆಗುತ್ತೆ ಆ ಥರ ಯೂಸ್ ಆಗುತ್ತೆ. ಕೂದಲು ಸಾಫ್ಟ್ ಆಗುತ್ತೆ. ಅದಕ್ಕೆ 1 ಟೇಬಲ್ ಸ್ಪೂನ್ ಕಾಫಿ ಪುಡಿ, 1 ಟೇಬಲ್ ಸ್ಪೂನ್ ಟೀ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು. ನೋಡಿ, ಈ ಥರ ನೈಸಾಗಿ ರುಬ್ಕೊಂಡಿದ್ದೀನಿ. ಇವಾಗ ನೋಡಿ, ಇದು ಬೀಟ್ರೂಟ್ ರಸ ಮತ್ತು ನೆಲ್ಲಿಕಾಯಿ ರಸ ಗಟ್ಟಿಯಾಗಿದೆ. ಏನು ರುಬ್ಕೊಂಡಿದ್ದೀನಿ ಎಲೆ ದಾಸವಾಳದ ಎಲೆನ ಈ ಬೀಟ್ರೂಟ್ ರಸಕ್ಕೆ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದನ್ನ ಮಿಕ್ಸ್ ಮಾಡ್ಕೊಂಡಿದ ತಕ್ಷಣ ಒಂದು ಒಳ್ಳೆಯ ಒಂದು ಕಲರು ಬರುತ್ತೆ, ಒಂಥರ ಬ್ರೌನ್ ಕಲರ್ ಬರುತ್ತೆ. ಇದನ್ನು ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಇದಕ್ಕೆ ನಾನು ಮೆಹಂದಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಹಾಕೋಬೋದು, ನೀವು ಯಾವುದು ಯೂಸ್ ಮಾಡ್ತೀರೋ ಆ ಮೆಹಂದಿ ಪುಡಿನ ಯೂಸ್ ಮಾಡ್ಕೋಬೋದು. ನಾನು 30 ಗ್ರಾಮಷ್ಟು ಮೆಹಂದಿ ಪುಡಿ ತೊಗೊಂಡಿದ್ದೀನಿ. ಮತ್ತು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಗಟ್ಟಿ ಬೇಕು ಅಷ್ಟು ಕಲಿಸ್ಕೋಬೇಕಾಗುತ್ತೆ. ಇನ್ನೂ ಜಾಸ್ತಿ ಬೇಕನ್ನೋರು ಇನ್ನೂ ಸ್ವಲ್ಪ ಮೆಹಂದಿ ಪುಡಿ ಹಾಕೋಬೋದು. ನೋಡಿ, ಇವಾಗ ನೀವು ತಕ್ಷಣ ಹಾಕ್ಕೊಳ್ತೀವಿ ಅಂದರೆ ಈ ಕಲರ್ ಬರುತ್ತೆ, ಸ್ವಲ್ಪ ಬರಗಂಡಿ ಕಲರ್ ಅಂತ ಹೇಳ್ತೀವಲ್ಲ ಆ ಕಲರ್ ಬರುತ್ತೆ, ಕೆಂಚು ಕಲರ್ ಆಗುತ್ತೆ.
ತಕ್ಷಣ ಈ ಥರ ಹಾಕ್ಕೋಬೋದು. ಇಲ್ಲ ನನಗೆ ಕಪ್ಪು ಕಲರ್ ಬೇಕು ಅಂದರೆ ಒಂದು ನೈಟೆಲ್ಲ ಇಟ್ಬಿಡಬೇಕು, ಆವಾಗ ನಿಮಗೆ ಬ್ಲ್ಯಾಕ್ ಆಗುತ್ತೆ. ನೋಡಿ, ಇದನ್ನು ನಾನು ಹಾಗೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಕಪ್ಪಾಗಿದೆ. ನೆಕ್ಸ್ಟ್ ಡೇಗೆ ನಾನು ತೋರಿಸ್ತಾ ಇದ್ದೀನಿ, ಕಪ್ಪಾಗಿದೆ. ಇದನ್ನು ಹಾಕ್ಕೊಳ್ಳೋದ್ರಿಂದ ನಿಮ್ಮ ತಲೆ ಕೂದಲು ಒಂದು ಬಿಳಿ ಕೂದಲು ಕೂಡ ಇರಲ್ಲ. ಇದನ್ನು 15 ದಿವಸಕ್ಕೊಂದ್ಸರಿ ಈ ಥರ ಹಾಕ್ಕೊಂಡ್ರೆ ಒಂದು ಬಿಳಿ ಕೂದಲು ಕೂಡ ಕಾಣಲ್ಲ. ಇದನ್ನು ಹಾಕ್ಕೊಂಡು ನೀವು ಒಂದು 2ರಿಂದ 3 ಗಂಟೆ ಬಿಟ್ಬಿಡಬೇಕು. 2ರಿಂದ 3 ಗಂಟೆ ಬಿಟ್ಟಾದಮೇಲೆ ನೀವು ಬರೀ ನೀರಲ್ಲಿ ತೊಳ್ಕೊಬೇಕಾಗುತ್ತೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ನಾನು ಕೈಯಲ್ಲಿ ತೆಗೆದ್ಬಿಟ್ಟು ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ. ಬರೀ ಕೈಯಲ್ಲೇ ಹಾಕಿದ್ರೆ ಕೈಯೆಲ್ಲ ಕಪ್ಪಾಗುತ್ತೆ. ಇದನ್ನು ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡೇ ಯೂಸ್ ಮಾಡಬೇಕು. ಇದು ಉಗುರು ಒಳಗಡೆಗೆಲ್ಲ ಸೇರಿಕೊಂಡ್ರೆ ನಿಮಗೆ ಹೋಗಲ್ಲ. ಒಂದು ಸೆಕೆಂಡಿಗೆ ಬ್ಲ್ಯಾಕ್ ಆಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಉಗುರು ಒಳಗಡೆಲ್ಲ ಸೇರಿಕೊಂಡೆ ಬ್ಲ್ಯಾಕ್ ಆಗುತ್ತೆ, ಬೇಗ ಹೋಗಲ್ಲ. ಅದರಿಂದ ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡೆ ಯೂಸ್ ಮಾಡಬೇಕು. ಇದನ್ನು ಹಾಕ್ಕೊಂಡು ಆದಮೇಲೆ 2-2.5 ಗಂಟೆ ಬಿಟ್ಟು ತೊಳ್ಕೊಂಡು ನೆಕ್ಸ್ಟ್ ಡೇ ನೀವು ತಲೆಗೆ ಎಣ್ಣೆ ಹಾಕಿಬಿಟ್ಟು ತೊಳ್ಕೊಳ್ಳೋದ್ರಿಂದ ಒಳ್ಳೆಯ ಒಂದು ಕಲರ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.